ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ. ಪಾಣಿನೀಯ ಪ್ರವೇಶಾಯ Laghu Siddanta kaumudi. ಮುಂದಿನ ಸೂತ್ರ ಓಮಾಂಗೋಶ್ಚ. ಓಮಾಂಗೋಶ್ಚ ಇದು ದ್ವಿಪದಾತ್ಮಕವಾದ ಸೂತ್ರ. ಇಲ್ಲಿ ಏಂಗಿ ಪರರೂಪಂ ಎನ್ನುವುದರಿಂದ ಪರರೂಪಂ ಅನ್ನೋದನ್ನು ಅನುವೃತ್ತಿ ಮಾಡಿದ್ದೇವೆ. ಅದೇ ರೀತಿ ಆದ್ಗುಣ ಅನ್ನೋದರಿಂದ ಆತ್ ಎನ್ನುವುದನ್ನು ಅನುವೃತ್ತಿ ಮಾಡಿದ್ದೇವೆ. ಏಕಃ ಪೂರ್ವಪರಯೋಹೋ ಎಂಬ ಅಧಿಕಾರ ಸೂತ್ರವೂ ಇದೆ, ಅದು ಅನುವೃತ್ತವಾಗುತ್ತೆ. ತಥಾಚ ಓಮಿ ಓಮಾಂಗೋಹೋ ಅಂತ ಇದೆ, ಅದರ ವಿಗ್ರಹವಾಕ್ಯ ಓಂ ಚ ಆಂಗ್ ಚ ಓಮಾಂಗ್ ಓಮಾಂಗ್ ಓಮಾಂಗೌ, ಓಂ ಚ ಆಂಗ್ ಚ ಓಮಾಂಗೌ ತಯೋಹೋ ಓಮಾಂಗೋಹೋ. ಈ ಎರಡೂ ಕೂಡ ಸಪ್ತಮಿ ದ್ವಿವಚನ. ಅಂದರೆ ಸಪ್ತಮಿ ದ್ವಿವಚನ ಅಂದರೆ ಇವುಗಳು ಪರದಲ್ಲಿದ್ದಾಗ ತಸ್ಮಿನ್ನಿತಿ ನಿರ್ದಿಷ್ಟೇ ಪೂರ್ವಸ್ಯ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಪರದಲ್ಲಿ ಇದ್ದಾಗ ಪೂರ್ವಕ್ಕೆ ಅಂತ ಅರ್ಥ ಆಗುತ್ತೆ. ಒಟ್ಟು ಹಾಗಾದರೆ ಸೂತ್ರದ ಅರ್ಥ ಏನಾಗುತ್ತೆ ಅಂತ ಹೇಳಿದರೆ, ಓಮಿ ಆಂಗಿಚ ಆತ್ ಪರೇ ಪರರೂಪಂ ಏಕಾದೇಶ ಸ್ಯಾತ್ ಅಂತ. ಆತ್ ಪರೆ ಅಂದರೆ ಆತ್ ಅಂದರೆ ಅಕಾರದ ದೆಸೆಯಿಂದ ಓಂ ಅಥವಾ ಆಂಗ್ ಪರದಲ್ಲಿ ಇದ್ದರೆ ಪರರೂಪವು ಏಕಾದೇಶವಾಗಿ ಬರುತ್ತದೆ ಅಂತ ಸೂತ್ರಾರ್ಥ ಆಗುತ್ತೆ. ಪ್ರಕೃತದಲ್ಲಿ ಅದಕ್ಕೆ ಉದಾಹರಣೆ ಅಂದರೆ ಶಿವಾಯೋಂ ನಮಃ ಅಂತ. ಶಿವಾಯೋಂ ನಮಃ ಅನ್ನೋದು ಇದಕ್ಕೆ ಶಿವಾಯ ಓಂ ನಮಃ ಅಂತ ಇದೆ. ಶಿವಾಯ ಎನ್ನುವಲ್ಲಿ ಯಕಾರೋತ್ತರ ಅಕಾರ ಎನ್ನುವುದು ಅದು ಅವರ್ಣವಾಗಿದೆ, ಅದರ ಪರದಲ್ಲಿ ಓಂಕಾರ ಇದೆ. ಹಾಗಾಗಿ ಶಿವಾಯ ಓಂ ಎನ್ನುವುದಕ್ಕೆ ಏನಾಗುತ್ತೆ, ಅಕಾರಕ್ಕೂ ಓಂಕಾರಕ್ಕೂ ಪರರೂಪವೇ ಆದೇಶವಾಗಿ, ಅರ್ಥಾತ್ ಓಂ ಎನ್ನುವುದೇ ಆದೇಶವಾಗಿ ಬಂದು ಶಿವಾಯೋಂ ನಮಃ ಅಂತ ರೂಪ ಆಗತ್ತೆ. ಇದೇ ರೀತಿ ಎಲ್ಲ ಕಡೆಯಲ್ಲೂ ಕೂಡ ಇಟ್ಟುಕೊಳ್ಳಬೇಕು. ಈ ಉದಾಹರಣೆಗೆ ನಾವು ವಿಷ್ಣು ಸಹಸ್ರನಾಮ ಪಠನೆ ಮಾಡುವಾಗಲೂ ಕೂಡ ಕೊನೆಯಲ್ಲಿ ಸರ್ವಪ್ರಹರಣಾಯುಧ ಓಂ ನಮ ಇತಿ ಅಂತೇವೆ. ಅಲ್ಲಿ ಹಾಗೆ ಸರ್ವಪ್ರಹರಣಾಯುಧೋಂ ನಮ ಇತಿ ಪರರೂಪವನ್ನು ಮಾಡಿಕೊಳ್ಬೇಕಲ್ಲಿ. ಹೀಗೆ ಈ ರೀತಿಯಲ್ಲಿ ಇದು ರೂಪ ಆಗುತ್ತೆ. ಇನ್ನೊಂದು ದೃಷ್ಟಾಂತವನ್ನು ಕೂಡ ಕೊಡ್ತಾರೆ. ಶಿವ ಏಹಿ, ಅದಕ್ಕೆ ಆಂಗ್ ಅನ್ನೋದಕ್ಕೆ ಉದಾಹರಣೆ ಇದು. ಶಿವ ಏಹಿ, ಇಲ್ಲಿ ಏಹಿ ಎನ್ನುವಂಥ ರೂಪ ಹೇಗಾಯಿತು ಅಂತ ಮೊದಲು ನೋಡಬೇಕು. ಏಹಿ ಎನ್ನುವಂಥದ್ದು ಆಂಗ್ ಉಪಸರ್ಗ, ಇಹಿ ಅಂತ ಇಣಗತೌ ಧಾತುವಿನ ಲೋಟ್ಲಕಾರದ ಮಧ್ಯಮ ಪುರುಷ ಏಕವಚನದ ರೂಪ. ಹಾಗಾಗಿ ಆ ಇಹಿ ಅಂತ ಇರುವಾಗ ಗುಣ ಬಂದು ಆದ್ಗುಣ ಅಂತ ಗುಣ ಬಂದು ಏಹಿ ಅಂತ ರೂಪ ಸಿದ್ಧ ಆಗತ್ತೆ.
ಈಗ ಏಹಿ ಅಂತ ಇರುವಾಗ, ಶಿವ ಏಹಿ ಅಂತ ಇರುವಾಗ ಶಿವ ಎನ್ನುವಲ್ಲಿ ವಕಾರೋತ್ತರ ಅಕಾರ ಇದೆ, ಅದರ ಪರದಲ್ಲಿ ಏಹಿ ಎನ್ನುವಲ್ಲಿ ಆಂಗ್ ಸೇರಿದೆ. ಹಾಗಾಗಿ ಆಂಗ್ ಸೇರಿರೋದ್ರಿಂದ ಇಲ್ಲಿಯೂ ಕೂಡ ಪರರೂಪ ओमाङोश्च ಸೂತ್ರದಿಂದ ಪರರೂಪ ಬರುತ್ತೆ ಅಂತ, ಶಿವೇಹಿ ಅಂತ ರೂಪ ಆಗತ್ತೆ ಅಂತ. ಆದರೆ ಇಲ್ಲಿ ಇದರ ಮೇಲೆ ಪ್ರಶ್ನೆ ಏನು ಅಂದರೆ, ಅಲ್ಲ, ಆಂಗ್ ಎನ್ನುವುದು ಇದ್ದರೆ ಬರಲಿ ಬೇಕಾದರೆ, ಆದರೆ ಆಂಗ್ ಎನ್ನುವುದು ಹೋಗಿ ಗುಣ ಬಂದಾಗಿದೆ. ಈಗ ಏಕಾದೇಶವಾಗಿ ಗುಣ ಬಂದಿದೆ. ಅಕಾರ ಅಂದರೆ ಆಂಗಗೂ ಮತ್ತು ಇಕಾರಕ್ಕೂ ಕೂಡ ಏನಾಗಿದೆ, ಗುಣ ಬಂದಿದೆ, ಏಕಾರ ಬಂದಿದೆ. ಹಾಗಾಗಿ ಅಲ್ಲಿ ಆಂಗ್ ಅನ್ನುವುದು ನಿವೃತ್ತವಾಗಿದೆ. ಆದ್ದರಿಂದ ಹೇಗೆ ಇಲ್ಲಿ ಏಕಾದೇಶವನ್ನು ಮಾಡ್ತೀರಿ, ಇಲ್ಲಿ ಪರರೂಪವನ್ನು ಹೇಳ್ತೀರಿ ಸೂತ್ರದಿಂದ ಅಂತ ಆಪತ್ತಿಯನ್ನು ಮಾಡಿದರೆ, ಅದಕ್ಕೆ ಹೇಳ್ತಿದ್ದಾರೆ ಇಲ್ಲಿ ಮೊದಲು ಹೇಗೆ ಅಂತ ಹೇಳಿದರೆ, ಈ ಎರಡೂ ಸ್ಥಾನಕ್ಕೂ ಕೂಡ, ಅಂದರೆ ಆಂಗ್ನ ಸ್ಥಾನಕ್ಕೂ ಈ ಎಂಬುದರ ಸ್ಥಾನಕ್ಕೂ ಕೂಡ, ಅಂದರೆ ಎರಡಕ್ಕೂ ಕೂಡ ಏಕಾರ ಎನ್ನುವಂಥದ್ದು ಆದೇಶವಾಗಿ ಬಂದಿದೆ. ಆದರೂ ಅಲ್ಲಿ ಪರರೂಪ ಎನ್ನುವುದು ಬರುತ್ತೆ. ಯಾಕೆ ಅಂದರೆ ಆ ಏಕಾದೇಶ ಏನಿದೆ ಅಲ್ವಾ, ಏಕಾದೇಶವು ಎರಡರ ಧರ್ಮವನ್ನು ಕೂಡ ಹೊಂದುತ್ತೆ ಅಂತ. ಅಂದರೆ ಪೂರ್ವದಲ್ಲಿದ್ದದ್ದು ಯಾವುದು ಅಂದರೆ ಆಂಗ್ ಎನ್ನುವುದು, ಇಹಿ ಎನ್ನುವಲ್ಲಿ ಇಕಾರ. ಹಾಗಾದರೆ ಎರಡಕ್ಕೂ ಸೇರಿ ಏಕಾರ ಬಂದಿರೋದ್ರಿಂದ ಏಕಾರ ಎನ್ನುವುದು ಆಂಗ್ನಂತೆಯೂ ಆಗತ್ತೆ, ಇಕಾರದಂತೆಯೂ ಕೂಡ ಆಗತ್ತೆ ಅಂತ. ಅಲ್ಲ, ಅದು ಎಲ್ಲಿ ಹೇಳಿದ್ದಾರೆ ಹಾಗೆ ಅಂತ ಕೇಳಿದರೆ ಅದಕ್ಕೆ ಮುಂದಿನ ಸೂತ್ರವನ್ನು ಹೇಳ್ತಾ ಇದ್ದಾರೆ. ಅಂತಾದಿವಚ್ಚ ಅಂತ. ಅಂತಾದಿವತ್ ಚ, ಇದು ದ್ವಿಪದ ಸೂತ್ರ. ಇಲ್ಲೂ ಕೂಡ ಏಕಪೂರ್ವ ಪರಯೋಹೋ ಅನ್ನುವುದು ಅನುವೃತ್ತವಾಗಿದೆ. ಯಥಾಸಂಖ್ಯಮನುದೇಶ ಸಮಾನಂ ಅನ್ನುವಂಥ ಪರಿಭಾಷೆಯನ್ನು ಕೂಡ ಇಟ್ಟುಕೊಳ್ಳುತ್ತೇವೆ. ತಥಾಚ ಒಟ್ಟು ಸೂತ್ರದ ಅರ್ಥ ಏನಾಗುತ್ತೆ ಅಂದರೆ, ಯೋಯಂ ಏಕಾದೇಶ ಅಂದರೆ ಅಂತಾದಿವತ್ ಅನ್ನುವಲ್ಲಿ ವತ್ ಎನ್ನುವುದು ದ್ವಂದ್ವಾಂತದಲ್ಲಿ ಇರುವಂತಹ ಪದ. ಹಾಗಾಗಿ ಅಂತಶ್ಚ ಆದಿಶ್ಚ ಅಂತಾದಿ ಅಂತಾದಿ ಇವ ಅಂತಾದಿವತ್ ಅಂತಾಗುತ್ತೆ. ಹಾಗಾಗಿ ಇಲ್ಲಿ ವತ್ ಅನ್ನುವಂಥದ್ದು ಎರಡರ ಜೊತೆಗೂ ಅಂತವತ್ ಆದಿವತ್ ಅಂತ. ಯಾಕೆಂದರೆ ದ್ವಂದ್ವಾಂತೆ ದ್ವಂದ್ವಾದೌ ಚ ಶ್ರೂಯಮಾಣಂ ಪದಂ ಪ್ರತ್ಯೇಕಂ ಅಭಿಸಂಬದ್ಯತೆ ಅಂತ ಹಿಂದೆ ಬಂದಿತ್ತು ನಿಯಮ. ಹಾಗೆ ಅದರಿಂದ ಇಲ್ಲಿ ಪ್ರಕೃತದಲ್ಲೂ ಕೂಡ ಅಂತ ಶಬ್ದದ ಜೊತೆಗೂ ಆದಿ ಶಬ್ದದ ಜೊತೆಗೂ ಕೂಡ ಅನ್ವಯವನ್ನು ಹೊಂದುತ್ತೆ. ಒಟ್ಟು ಸೂತ್ರ ಅರ್ಥ ಏನು ಅಂತ ಹೇಳಿದರೆ, ಯೋಯಂ ಏಕಾದೇಶ ಸಹ ಪೂರ್ವಸ್ಯ ಅಂತವತ್ ಪರಸ್ಯ ಆದಿವತ್ ಅಂತ. ಅಂದರೆ ಏನು ಈ ಏಕಾದೇಶ ಎನ್ನುವಂಥದ್ದು ಇದೆ, ಪೂರ್ವ ಪರಸ್ಥಾನದಲ್ಲಿ ಬಂದಿರುವಂಥ ಏಕಾದೇಶವು ಪೂರ್ವದ ಅಂತದಂತೆಯೂ ಪರದ ಆದಿಯಂತೆಯೂ ಆಗುತ್ತದೆ ಅಂತ. ಎರಡು ವರ್ಣಗಳ ಸ್ಥಾನದಲ್ಲಿ ಇದು ಬಂದಿದ್ದರೂ ಕೂಡ ಪ್ರಥಮ ವರ್ಣ ಅಂತದಲ್ಲಿ ಇರುವಾಗ ಯಾವ ಕಾರ್ಯ ಬರ್ತಿತ್ತೋ ಅದೂ ಬರುತ್ತೆ. ಹಾಗೆ ದ್ವಿತೀಯ ವರ್ಣ ಕೂಡಿರುವಾಗ ಅದು ಆದಿಯಾಗಿದ್ದರೆ ಯಾವ ಕಾರ್ಯ ಬರ್ತಾ ಇತ್ತೋ ಆ ಕಾರ್ಯವೂ ಕೂಡ ಬರುತ್ತದೆ ಅಂತ ಅರ್ಥ. ಒಂದೇ ಸಮಯದಲ್ಲಿ ಎರಡು ಬರೋದಿಲ್ಲ, ಯಾವುದಾದ್ರೂ ಒಂದು ಬರುತ್ತೆ ಅಂತ ಅರ್ಥ. ಅಂದರೆ ಅರ್ಥ ಏನು ಅಂದರೆ ಒಟ್ಟು ಅಭಿಪ್ರಾಯ, ಈ ಏಕಾದೇಶ ಎನ್ನುವಂತಹದ್ದು ಪೂರ್ವ ಅದರಲ್ಲಿ ಎರಡು ಭಾಗ ಇರುತ್ತೆ. ಎರಡು ಭಾಗ ಅಂದರೆ ಆಂಗ್ ಅನ್ನುವಲ್ಲಿ ಈಗ ಆಂಗ್ ಇಹಿ ಅಂತ ಇರುವಾಗ ಆಂಗ್ ಅನ್ನುವಲ್ಲಿ ಇರುವಂತಹ ಞಕಾರವು ಲೋಪ ಆಯಿತು, ಆ ಇಹಿ ಅಂತ ಇದೆ. ಈಗ ಉದಾಹರಣೆಗೆ ಶಿವ ಆ ಇಹಿ ಅಂತ ಇದೆ ಅಂದಾಗ ಶಿವ ಎನ್ನುವಲ್ಲಿ ವಕಾರೋತ್ತರ ಅಕಾರ ಮತ್ತು ಆ ಎನ್ನುವುದಕ್ಕೆ ಆಂಗಿದೆ, ಆದ್ದರಿಂದ ಸವರ್ಣ ದೀರ್ಘ ಬರಲಿಕ್ಕೂ ಪ್ರಸಕ್ತಿ ಇದೆ. ಅದೇ ರೀತಿಯಲ್ಲಿ ಆ ಇಹಿ ಅಂತ ಇರುವಾಗ ಆದ್ಗುಣ ಎನ್ನುವಂಥ ಸೂತ್ರದಿಂದ ಗುಣ ಬರಲಿಕ್ಕೂ ಪ್ರಸಕ್ತಿ ಇದೆ. ಯಾವುದು ಬರುತ್ತೆ ಅಂದರೆ ಒಂದು ನಿಯಮವನ್ನು ಹೇಳ್ತಾನೆ, ಧಾತೂಪಸರ್ಗಯೋ ಕಾರ್ಯಂ ಅಂತರಂಗಂ ಅಂತ. ಧಾತು ಮತ್ತು ಉಪಸರ್ಗಗಳಿಗೆ ಮಾಡುವಂತಹ ಕಾರ್ಯವು ಅಂತರಂಗ ಕಾರ್ಯ. ಹಾಗಾಗಿ ಅಂತರಂಗ ಕಾರ್ಯ ಅಂದರೆ ಅದು ಪ್ರಬಲ ಅಂತ, ಅದೆಲ್ಲ ಸಿದ್ಧಾಂತ ಕೌಮುದಿಯಲ್ಲಿ ಹೇಳ್ತಾನೆ, ಅದು ಪ್ರಬಲ. ಹಾಗಾಗಿ ಪ್ರಬಲವಾದ್ದರಿಂದಾಗಿ ಇಲ್ಲಿ ಆದ್ಗುಣ ಎಂಬ ಸೂತ್ರದಿಂದಾಗಿ ಗುಣವೇ ಬರುತ್ತೆ. ಯಾಕೆ? ಧಾತು ಮತ್ತು ಉಪಸರ್ಗಕ್ಕೆ ಮಾಡುವ ಕ್ರಿಯೆಯಾದ್ದರಿಂದಾಗಿ. ಅದರಿಂದ ಇಲ್ಲೇನು ಬರುತ್ತೆ ಅಂತಂದರೆ ಇದಕ್ಕೆ ಗುಣವೇ ಬರುತ್ತೆ, ಏಹಿ ಅಂತ ರೂಪ ಆಗುತ್ತೆ. ಆಗ ಶಿವ ಏಹಿ ಅಂತ ಇರುತ್ತೆ. ಈ ಸಂದರ್ಭದಲ್ಲಿ ಅದರಲ್ಲಿ ಎರಡು ಭಾಗ ಇದೆ. ಈಗ ಏಹಿ ಅನ್ನುವಲ್ಲಿ ಆಂಗ್ನ ಸ್ಥಾನಕ್ಕೂ ಬಂದಿದೆ, ಅದೇ ರೀತಿ ಇಕಾರದ ಸ್ಥಾನಕ್ಕೂ ಬಂದಿದೆ. ತಥಾಚ ಅಲ್ಲಿ ಎರಡು ಭಾಗ, ಆಂಗ್ ಅನ್ನುವಂಥದ್ದು ಒಂದಿದೆ, ಇಹಿ ಅನ್ನುವಂಥದ್ದು ಒಂದು ಭಾಗ ಇದೆ. ಹಾಗಾದರೆ ಪೂರ್ವ ಸಮುದಾಯ ಅಂದರೆ ಆಂಗ್ ಅಂತ ಅರ್ಥ, ಪೂರ್ವ ಸಮುದಾಯ. ಪರ ಸಮುದಾಯ ಅಂತ ಹೇಳಿದರೆ ಇಹಿ ಅಂತ ಅರ್ಥ. ತಥಾಚ ಆ ಸಮುದಾಯಕ್ಕೆ ಅಂತವತ್ತು ಆಗತ್ತೆ, ಆದಿಯಂತೆಯೂ ಕೂಡ ಆಗತ್ತೆ ಅಂತ. ಅಂದರೆ ಅರ್ಥ ಏನು ಅಂದರೆ ಇದರ ಅಭಿಪ್ರಾಯ, ಪೂರ್ವ ಸಮುದಾಯಕ್ಕೆ ಅಂತದಂತೆ ಆಗತ್ತೆ ಅಂದರೆ, ಪೂರ್ವ ಸಮುದಾಯಕ್ಕೆ ಅಂತದಂತೆ ಅಂದರೆ ಪೂರ್ವ ಸಮುದಾಯಕ್ಕೆ ಏನೇನು ವ್ಯವಹಾರ ಇತ್ತು, ಆಂಗ್ ಅನ್ನೋದಕ್ಕೆ ಪ್ರಾತಿಪದಿಕತ್ವ ಇತ್ತು ಅಂದರೆ ಪ್ರಾತಿಪದಿಕತ್ವ ಬರುತ್ತೆ, ಪದ ಸಂಜ್ಞೆ ಇದ್ದರೆ ಪದ ಸಂಜ್ಞೆ ಬರುತ್ತೆ, ಸುಬಂತವಾಗಿದೆ ಅಂತ ಹೇಳಿದರೆ ಸುಬಂತವೂ ಕೂಡ ಅದಕ್ಕೆ ಸಂಜ್ಞೆ ಬರುತ್ತೆ. ಹೀಗೆ ಎಲ್ಲ ಸಂಜ್ಞೆಗಳು ಕೂಡ ಅದಕ್ಕೆ ಬರುತ್ತೆ ಅಂತ. ಅಂದರೆ ಏನೇನು ವ್ಯವಹಾರಗಳಿತ್ತೋ ಆ ಎಲ್ಲ ವ್ಯವಹಾರಗಳು ಕೂಡ ಇದಕ್ಕೂ ಬರುತ್ತೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಪರಸ್ಯ ಆದಿವತ್ ಅಂತ ಹೇಳಿದರೆ ಪರದ ಸಮುದಾಯ ಏನಿದೆ ಆ ಪರ ಸಮುದಾಯಕ್ಕೆ ಏನು ಸಂಜ್ಞೆ ಇದೆಯೋ, ಧಾತು ಸಂಜ್ಞೆ ಇದೆಯಾ ಅದು ಕೂಡ ಬರುತ್ತೆ ಏಕಾರಕ್ಕೆ, ಏಂಗ್ ಎನ್ನುವಂತಹ ಏಕಾರ ಏನು ಏಕಾದೇಶವಾಗಿ ಬಂದಿದೆ ಅದಕ್ಕೆಲ್ಲದಕ್ಕೂ ಕೂಡ ಅದು ಧಾತು ಸಂಜ್ಞೆಯೂ ಬರುತ್ತೆ, ಪದ ಸಂಜ್ಞೆಯೂ ಬರುತ್ತೆ. ಏನೇನು ಸಂಜ್ಞೆ ಇದೆ, ಏನೇನು ವ್ಯವಹಾರ ಇತ್ತೋ ಇಹಿ ಅನ್ನೋದಕ್ಕೆ ಆ ಎಲ್ಲ ವ್ಯವಹಾರಗಳು ಕೂಡ ಇದಕ್ಕೂ ಬರುತ್ತೆ ಅಂತ ಅರ್ಥ. ಹಾಗಾಗಿ ಪ್ರಕೃತದಲ್ಲಿ ಈಗ ಪೂರ್ವಸ್ಯ ಅಂತವತ್ ಅಂತ ಹೇಳಿದಾಗ ಪೂರ್ವಾಂತವದ್ಭಾವವನ್ನು ಮಾಡಿದರೆ ಇಲ್ಲೇನಾಗುತ್ತೆ? ಪೂರ್ವಸ್ಯ ಅಂತವತ್ ಅಂದರೆ ಯೋಯಂ ಏಕಾದೇಶ, ಯಾವುದು ಏಕಾದೇಶ? ಏಕಾರ ಎನ್ನುವುದು ಏಕಾದೇಶ. ಅದು ಪೂರ್ವಭಾಗಸ್ಯ ಅಂದರೆ ಆಂಗ್ ಇತಿ ಭಾಗಸ್ಯ ಅಂತವತ್. ಆಂಗಿಗೆ ಅಂತ ಯಾವುದು? ಆಂಗೆ ಅಂತವಾಗಿರುತ್ತೆ. ಆಂಗ್ ಅನ್ನುವಲ್ಲಿ ಆಂಗೆ ಅನ್ನುವಂಥದ್ದೇ ಅಂತ. ಹಾಗಾಗಿ ಅದು ಇದೆ ಅಂತಾಯಿತು. ಹಾಗಾದರೆ ಇದೆ ಅಂತಾದರೆ ಈಗ ಪೂರ್ವಸೂತ್ರದಿಂದ ಓಮಾಂಗೋಷ್ಠ ಎಂಬ ಸೂತ್ರದಿಂದಾಗಿ ಓಮಿ ಆಂಗಿಚ ಆತ್ಪರೆ, ಅವರ್ಣದ ಪರದಲ್ಲಿ ಆಂಗ್ ಇದ್ದರೆ ಪರರೂಪವು ಏಕಾದೇಶವಾಗಿ ಬರುತ್ತೆ ಅಂತ ಹೇಳಿದ್ದರಿಂದ ಪ್ರಕೃತದಲ್ಲಿ ಏನಾಗುತ್ತೆ ಅಂದರೆ ಏಕಾದೇಶವಾಗಿ ಬಂದಿರುವುದರಿಂದಾಗಿ ಇಲ್ಲಿ ಏನು ಏಕಾದೇಶ ಎನ್ನುವಂಥದ್ದು ಬಂದು ಇಲ್ಲಿ ಯಾವುದು ಪರರೂಪ ಎನ್ನುವುದು ಏಕಾದೇಶವಾಗಿ ಬಂದು ಶಿವ ಏಹಿ ಅಂತಿದ್ದಾಗ ಶಿವೇಹಿ ಅಂತ ರೂಪ ಸಿದ್ಧ ಆಗತ್ತೆ ಅಂತ. ಅದರಿಂದ ಇವರ ಪ್ರಕಾರ ಹೇಗೆ ಅಂತ ಹೇಳಿದರೆ ಅವ ಏಹಿ ಅಂತ ಇದ್ದಾಗಲೂ ಕೂಡ ಅವೇಹಿ ಅಂತ ರೂಪ ಆಗತ್ತೆ, ಅವೇಹಿ ಅಂತಲೇ ರೂಪ ಹೊರತು ಅವೈಹಿ ಅಂತ ಆಗಲ್ಲ. ಅಂದರೆ ಮಧ್ವಾಚಾರ್ಯರ ಸುಂದರಕಾಂಡದಲ್ಲಿ ಅವೈಹಿ ದೂತಮಾಗತಮ್ ಅಂತ ಇದೆ ಯದ್ಯಪಿ, ಆದರೆ ವೈಯಾಕರಣರು ಅದನ್ನು ಒಪ್ಪೋದಿಲ್ಲ, ಅವೈಹಿ ಅನ್ನುವುದನ್ನು ಒಪ್ಪೋದಿಲ್ಲ ವೈಯಾಕರಣರು. ಆದರೆ ಪ್ರಾಚೀನ ವ್ಯಾಕರಣದ ಪ್ರಕಾರ ಮಧ್ವಾಚಾರ್ಯರು ಹೇಳಿದ್ದಾರೆ, ಅದರಿಂದ ಅದು ಸರಿಯೇ, ತಪ್ಪೇನಲ್ಲ. ಅದು ಈ ವೈಯಾಕರಣರು ದೀಕ್ಷಿತನಿಗೆ ಮತ್ತು ಇವರಿಗೆಲ್ಲ ಅದು ಒಪ್ಪಿಗೆ ಇಲ್ಲ. ಈ ಓಮಾಂಗೋಷ್ಠ ಸೂತ್ರದಿಂದ ಪರರೂಪವೇ ಬರಬೇಕು ಅಂತ ಅವರ ಹಠ. ಇಷ್ಟು ಸಾಕು ಸ್ವಾಮಿ, ತಮಗೆ ಮತ್ತೆ ನೋಡಲಿಕ್ಕೆ ಅನುಕೂಲ ಆಗಲಿ.
ಆಯ್ತು.
ಆಯಿತು. ತಾವು ಚಿಂತನೆ ಏನಾದರೂ ಹೇಳ್ತಿದ್ರೆ ಸ್ವಾಮಿ ಹೇಗೆ?
ಯಾವುದು ಉಪಸರ್ಗ?
ಹಾಂ, ಅದು ಆಯ್ತಲ್ವ, ಉಪಸರ್ಗಾದೃತಿ ಧಾತುವು ಆಗಿತ್ತು.
ಹೇಗೆ ಪರರೂಪ?
ಹಾಂ, ಹೆಂಗಿ ಪರರೂಪ ಅಥವಾ ನೋಡಿ ಹೇಳ್ತೀರಿ ಅಂದರೂ ತೊಂದರೆ ಇಲ್ಲ ಸ್ವಾಮಿ.
ನೋಡಿದ್ದೇವೆ, ಇನ್ನೊಂದ್ಸಲ ನಿನ್ನೆ ತಾವು ಲೈಕ್ ಕಳಿಸಿದ್ದೀರಲ್ಲ ಈಗ ವಿಡಿಯೋ, ಅದು ಕೇಳ್ತಾ ಇದ್ದೀವಿ.
ಈಗ ಆಯಿತು ಆಯಿತು ಸ್ವಾಮಿ, ತಾವು ಕೇಳಿಯೇ ಹೇಳಿ ಸ್ವಾಮಿ ಅಂತ.
ಆಯ್ತು ಆಯ್ತು ಆಯ್ತು.
ಆಗಲಿ ಸ್ವಾಮಿ, ನಮಸ್ಕಾರ.